ದಿಶಾ ಕಥೆಯ ಕೊನೆಯ ಭಾಗ ನಿಮಗಾಗಿ. ಆಗ ಅವಳು, ಓಕೆ, ಜಾಸ್ತಿ ತಲೆ ಕೆಡಿಸಲು ಹೋಗಬೇಡ, ನೀನಂದುಕೊಂಡ ಹಾಗೆ ಏನೂ ಆಗಲಿಲ್ಲ ಎಂದು ಹೇಳುತ್ತಾಳೆ. ಆಗ ಸುಮನ್ ಒಮ್ಮೆಲೆ ಇನ್ನೊಮ್ಮೆ ರಿಪೀಟ್ ಮಾಡು ಅಂತ ಹೇಳುವಾಗ ಅವಳು, ಸಾಹೇಬ್ರೇ, ನೀವು ಅಂದುಕೊಂಡ ಹಾಗೆ ಏನೂ ಆಗಲಿಲ್ಲ, ನೀವು ಯಾವ ತಪ್ಪು ಮಾಡಲಿಲ್ಲ. ನಾವು ಸೆರಗು ಹಾಸಿ ಹಣ ಸಂಪಾದಿಸುತ್ತೇವೆ, ಆದರೆ ಅವರು ಇಷ್ಟಪಟ್ಟು ಬಂದರೆ ಮಾತ್ರ. ಕೆಲವರು ಬರ್ತಾರೆ ಕೇವಲ ದೇಹಕ್ಕಾಗಿ, ಇನ್ನು ಕೆಲವರು ಸಮಾಧಾನ ಹುಡುಕಿ ನನ್ನ ಹತ್ರ ಬರ್ತಾರೆ. ಆದರೆ ನೀವು ದಾರಿ ತಪ್ಪಿ ಬಂದಿದ್ದೀರಿ, ಜೊತೆಗೆ ನಿಮ್ಮ ಹೆಂಡತಿ ಮಕ್ಕಳನ್ನು ಪ್ರೀತಿಸುತ್ತೀರಿ. ಹಾಗಾಗಿ ನಿಮ್ಮಂಥವರನ್ನು ನಾವು ಮುಟ್ಟಿದರೆ ಆ ದೇವರು ಇದಕ್ಕಿಂತ ಪಾಪದ ಕೆಲಸಕ್ಕೆ ನೂಕಬಹುದು. ಹಾಗಾದರೆ ನಾನು ನಿನ್ನ ಜೊತೆ ಇಲ್ಲ, ನಾನು ನೀರಲ್ಲಿ ನಿದ್ರೆ ಮಾತ್ರೆ ಹಾಕಿದ್ದೆ, ಆದ್ದರಿಂದ ನನ್ನ ಕತೆ ಕೇಳಿ ನೀವು ಅಲ್ಲೇ ಮಲಗಿದ್ದೀರಿ. ಹೋಗಿ ನಿಮ್ಮ ಹೆಂಡತಿ ಮಕ್ಕಳನ್ನು ಸುಖವಾಗಿ ಇಟ್ಟಿರಿ. ಸುಮನ್ಗೆ ಹೋದ ಜೀವ ವಾಪಸ್ ಬಂದಷ್ಟು ಖುಷಿ. ಅವಳ ಕೈ ಹಿಡಿದು, ನೀನು ನಿನ್ನ ಮನಸ್ಸು ತುಂಬ ಸುಂದರವಾಗಿದೆ, ನಾನು ನಿನ್ನ ಈ ಸಹಾಯವನ್ನು ಯಾವತ್ತೂ ಮರೆಯಲ್ಲ. ನಿನಗೆ ಏನು ಸಹಾಯ ಬೇಕಿದ್ದರೂ ನನ್ನನ್ನು ಕೇಳು ಅಂತ ವಿಸಿಟಿಂಗ್ ಕಾರ್ಡ್ ಕೊಡುತ್ತಾನೆ. Okay, thank you very much, ನಿನ್ನಿಂದಾಗಿ ನಾನು ನನ್ನ ಸುಮಿಯ ಮುಖ ತಲೆ ಎತ್ತಿ ನೋಡುವಂತಾಗಿದೆ ಎಂದು ಕಂಬನಿಯನ್ನು ಒರೆಸಿ ಸಂತೋಷದಿಂದ ಹೋಗುತ್ತಾನೆ. ಅವಳು ಅವನನ್ನು ನೋಡುತ್ತಾ ದೀರ್ಘವಾಗಿ ಉಸಿರು ತೆಗೆದು ಅವನ ಕಾರ್ ಮಾಯವಾಗುವವರೆಗೂ ನೋಡುತ್ತಿರುತ್ತಾಳೆ. ಇತ್ತ ಸುಮಾಳಿಗೆ ಹೆರಿಗೆ ನೋವು ಕಾಣಿಸಿ ಹೆಣ್ಣು ಮಗುವನ್ನು ಹಡೆದಿರುತ್ತಾಳೆ. ಸುಮನ್ ಬಂದು ಮಗುವನ್ನು ಎತ್ತಿ ಮುದ್ದಾಡುತ್ತಾನೆ. ಹೆಣ್ಣು ಮಗು ಆದ್ದರಿಂದ ದಿಶಾ ಎಂದು ಆ ರಾತ್ರಿಯ ಗೆಳತಿಯ.